ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಎಸ್, ಇವತ್ತು ಕೂಡ ನಿಫ್ಟಿನಲ್ಲಿ ಕೂಡ ಒಂದು ಸಖತ್ತಾಗಿರೋ ಮೊಮೆಂಟಮ್ ಬಂತು. ಓಕೆ, ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಒಂದು ಲೆವೆಲ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮುಂಜಾನೆ ಕೂಡ ನಿಮ್ಗೆ ಪೋಸ್ಟ್ ಮಾಡಿದ್ದೆ. ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಈ ಲೆವೆಲ್ ನಾನು ಡ್ರಾ ಮಾಡಿದ ಈ level twenty four thousand eight eighty ಅಥವಾ twenty four thousand nine hundred level ಅನ್ನೋ ಮಾರ್ಕೆಟ್ ಮೊಮೆಂಟಮ್ ಆದ್ರೆ twenty four six nine sixty ಆಸ್ಪಾಸ್ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಕಂಪ್ಲೀಟ್ಲಿ ಈ ಜಾಗದಿಂದ ಅಲ್ಲಾಡ್ಲೇ ಇಲ್ಲ. You watch here, ಒಂದ್ಸಲ, ಎರಡು ಸಲ, ಮೂರನೇ ಸಲ ಮಾರ್ಕೆಟ್ ಕಂಪ್ಲೀಟ್ಲಿ ಫಾಲ್ ಆಗಿದ್ದಾನೆ. ಸೊ ಒಂದು ಮೊಮೆಂಟಮ್ ಇದನ್ನ ನೀವು ಕ್ಯಾಚ್ ಮಾಡ್ಕೊಂಡಿದ್ದೀರಿ, ದುಡ್ಡು ಮಾಡಿದಿರಿ ಅಂತ ತಿಳ್ಕೊಂಡಿದ್ದೀನಿ ನಿಫ್ಟಿ ಒಳಗಡೆ. Okay, let us go to the bank Nifty. Bank Nifty ಏನ್ ಡಿಸ್ಕಷನ್ ಮಾಡಿದ್ವಿ? ಸಿ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಅಂದ್ರೆ ಈ ಬೌಂಡ್ರಿ ಸಿಗ್ತಾ ಇದ್ರೆ yes, you can try for buying opportunity ಅಂತ ಡಿಸ್ಕಷನ್ ಮಾಡಿದ್ವಿ. Around fifty one thousand three hundred ಹತ್ರ ಹತ್ರ ಮಾರ್ಕೆಟ್ ಹೋಗಿದ್ದು fifty one thousand seven hundred ಅಥವಾ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಕೂಡ ಹೋಗಿದ್ದಾನೆ. So fifty one nine hundred ಕೂಡ ಆಲ್ಮೋಸ್ಟ್ ಟಾಪ್ ಆಗಿತ್ತು ಮಾರ್ಕೆಟ್. ಇವತ್ತಿನ ಡೇ ಹೈಗೆ ಹೋಗಿದ್ದ, ಬಟ್ ಅಟ್ the end market ಕೂಡ ಕಂಪ್ಲೀಟ್ಲಿ ಕ್ರಂಬಲ್ ಆಗಿ ವಾಪಸ್ ಅದೇ ಝೋನ್ ಒಳಗಡೆ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಫಿನ್ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡೋದು ಏನಪ್ಪಾ ಅಂದ್ರೆ twenty three three hundred is round number psychology number ಇದೆ. Market could be closing either this round number twenty three three hundred ಅಥವಾ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಆಫ್ಟರ್ the ಮೂರ್ ಗಂಟೆ ಮೂರ್ ಗಂಟೆಯಿಂದ ಕಂಟಿನ್ಯೂಸ್ಲಿ ಫಾಲ್ ಆದ ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ಗೆ ಮಾರ್ಕೆಟ್ ಕ್ಲೋಸ್ ಆಗಿದೆ. Watch it here, that is only thirty eight point ಅಥವಾ thirty points ups and downs. Okay, so ನಮ್ಮ ಅನಾಲಿಸಿಸ್ ಚೆನ್ನಾಗಿರೋ ವರ್ಕ್ ಆಗ್ತದೆ and everybody is learning very good ಅಂತ ತಿಳ್ಕೊಂಡಿದ್ದೀನಿ. So let us start with ನಿಫ್ಟಿಯಿಂದ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ನಾಳೆ ಅಂತೇಳಿ. So let start with this one hour ಅಥವಾ ಡೇ ಆಂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಯಾವ ರೀತಿ ಕಾಣುತ್ತೆ. ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಎಸ್, ಮಾರ್ಕೆಟ್ ಏನಾಗಿದೆ, ನಿನ್ನೆ ಕೂಡ ರೆಡ್ ಕ್ಯಾಂಡಲ್ ಅಂಡ್ ಇವತ್ತು ಕೂಡ ಡ್ರ್ಯಾಗ್ ಆಗಿ ಕಾಣ್ತಾ ಇದೆ. ಅಂದ್ರೆ ಮಾರ್ಕೆಟ್ ನ ಎಳೆದು ತೆಗಿತಾರೆ ಅಥವಾ ಕೆಳಗಡೆ ಹೋಗ್ತದೆ ಅನ್ನುವಂತ ಸೂಚನೆಯನ್ನು ಕಾಣುತ್ತದೆ. So one of the more common line ನ ಡ್ರಾ ಮಾಡೋಣ coming to the one hour candle. So one hour candle ಪ್ರಕಾರ ಮಾರ್ಕೆಟ್ ನಲ್ಲಿ ಒಂದು ಕಾಮನ್ ಪಾಯಿಂಟ್ ಇದೆ ಅಂಡ್ ಅದು ಕೂಡ ಒಂದು ಇಂಪಾರ್ಟೆಂಟ್ ಲೆವೆಲ್ ಕೂಡ ಇದೆ. See this one. So this is a major important level. ಯಾವ್ದಪ್ಪ ಲೆವೆಲ್ ಅಂದ್ರೆ twenty four thousand eight hundred level. So ಇದನ್ನ ಎಕ್ಸ್ಟೆನ್ಷನ್ ಆನ್ the either side ಮಾಡಿದ್ರು ಕೂಡ this earlier level of rejection ಇತ್ತು. ಓಕೆ, ಆಲ್ಮೋಸ್ಟ್ ಟಾಪ್ ಹೋಗಿದ್ದು ಟ್ವೆಂಟಿ ಫೋರ್ ತೌಸಂಡ್ ಏಟ್ ಫಿಫ್ಟಿ ಹೋಗಿದ್ದ ಅಂಡ್ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಹತ್ರ. ಅಂಡ್ ಮಾರ್ಕೆಟ್ ಇವತ್ತು ಕ್ಲೋಸ್ ಆಗಿದ್ದು around twenty four thousand eight fifty. Yes, but ನಿಮ್ಗೆ ಒಂದು ಸ್ಟ್ರಕ್ಚರ್ ಕಾಣ್ತಾ ಇರ್ಬೋದು. ಎಸ್, ಮಾರ್ಕೆಟ್ ಮೇಲೆಗಡೆ ಹೋಗಿದ್ದಾನೆ ಸರ್, ಆಮೇಲೆ ಒಂದು ಟಾಪ್ ಕ್ರಿಯೇಟ್ ಮಾಡಿದೆ ಅಂಡ್ ಕೆಳಗಡೆ ಬಂದೆ, ಮತ್ತೆ ಹೋಗಿದ್ದಾನೆ, ಮತ್ತೆ ಟಾಪ್ ಕ್ರಿಯೇಟ್ ಮಾಡಿದೆ. ಅರ್ಥ ಏನಪ್ಪಾ ಅಂದ್ರೆ yes sir, this is double top pattern completely ಆಗಿದೆ. ಸೊ ಇನ್ ಕೇಸ್ ಏನಾದ್ರು ಈ neck line that is twenty four thousand eight hundred ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದ್ದೆ ನಿಜ ಆದ್ರೆ ಲೋವರ್ ಹೈ ಆದ್ರೆ ನಿಮಗೆ ಡೈರೆಕ್ಟ್ ರನ್ ಸಿಗೋದೇ twenty four thousand seven hundred level ಅಥವಾ twenty four six fifty level. This is a next level of support. ನಾವು ಅದನ್ನ ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. That is this one twenty four six fifty level. Okay, this is how you can understand. Okay, easiest way.
ಮಾರ್ಕೆಟ್ ಅಲ್ಲಿ ಎಲ್ಲೋ ಓಪನ್ ಆದ್ರೂ ಕೂಡ around twenty four thousand eight fifty ಆಗಲಿ, twenty four thousand nine hundred open ಆಗ್ಲಿ ಕೂಡ ನಾವೇನು ವಿಚಾರ ಮಾಡೋಣ, yes sir, this is a selling structure here. Market ಈ ಲೆವೆಲ್ಗಳ ಮೇಲೆಗಡೆ like twenty four thousand nine fifty ಅಥವಾ twenty four thousand nine seventy ಒಂದು ಪ್ರಿಸೈಸ್ಲಿ ನಂಬರ್ ತಗೊಂಡ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಮಾತ್ರ ನಿಮಗೊಂದು ಮೊಮೆಂಟಮ್ ಇದೆ. Otherwise you will be facing a range trading within this range, that is twenty four nine fifty above and twenty four eight hundred bottom. So ನೂರ ಐವತ್ತು ಪಾಯಿಂಟ್ ರೇಂಜ್ ಹೇಳ್ತಾ ಇದ್ದೀನಿ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಇಲ್ಲಿ ಟೈಮ್ ಪಾಸ್ ಆಗಬೇಕಾದ್ರೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ರೆ ನಿಮ್ಗೊಂದು ಈಸಿ ಮೊಮೆಂಟಮ್ ಸಿಗ್ತದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೂ ಕೂಡ this is a level, ಇಲ್ಲಿಂದ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು. ಇದನ್ನ ಬ್ರೇಕ್ ಆದ್ರೆ ಟ್ರೇಡ್ ತಗೋತೀರಿ. ಎಸ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಕೂಡ ಬ್ರೇಕ್ ಮಾಡಿದಾನೆ, that is twenty five thousand ಮೇಲ್ಗಡೆ ಓಪನ್ ಆಗಿದೆ, ಹೈಯರ್ ಸ್ಟ್ರಕ್ಚರ್ ಕೂಡ ಆಗಿದೆ ಅಂದ್ರೆ ನಿಮಗೆ ನ್ಯೂ ಹೈಸ್ ಕಾಣಲಿಕ್ಕೆ ರೆಡಿ ಇದೆ. You can try for twenty five thousand two hundred ಅಂತ ಅರ್ಥ ಕೂಡ ಅನ್ಬಹುದು. Why not? Okay, because as per the back box trading strategy ನೀವು ಕಲ್ತಿದಿರಲ್ಲ, ಅದನ್ನ ನೀವು ಇಲ್ಲಿ ಅಪ್ಲೈ ಮಾಡಬಹುದು. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಇದು around twenty four nine hundred ಹತ್ರ ಹತ್ರ ಇದ್ರೆ, ಸೊ ಮೇಲ್ಗಡೆ ಸ್ಟ್ರಾಂಗಲ್, ಓಕೆ, ಕೆಳಗಡೆ ಎರಡು ಕಡೆ ಕಾಲ್ ಪುಟ್ ನ ಸೆಲ್ ಮಾಡಿ ನೀವು ಸ್ಟ್ರಾಂಗಲ್ ಗಳನ್ನ ಕ್ರಿಯೇಟ್ ಮಾಡ್ತೀರಿ. ಎಸ್, ಮಾರ್ಕೆಟ್ ನಲ್ಲಿ ಬಾಯಿಂಗ್ ಅಪರ್ಚುನಿಟಿ ಯಾವಾಗ ಸಿಗ್ಬೋದು ಅಂದ್ರೆ only about twenty four thousand nine ninety ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಮೇಲ್ಗಡೆ. ಎಸ್, ಸೆಲ್ಲಿಂಗ್ ಅಪರ್ಚುನಿಟಿ ನಿಮಗೆ ಇಮಿಡಿಯೇಟ್ಲಿ ಸಿಗ್ಬೋದು around market around twenty four thousand eight hundred twenty eight hundred ಹತ್ರ ಹತ್ರ ಓಪನ್ ಆದ್ರೆ ಈ ನೆಕ್ ಲೈನ್ ಬ್ರೇಕ್ ಡೌನ್ ಆಗುವಾಗ ಅಥವಾ ಗ್ಯಾಪ್ ಡೌನ್ ಆಗುವಾಗ ನೀವು ಎಂಟ್ರಿ ಮಾಡ್ತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೋತೀರಿ. ಈಸಿಯೆಸ್ಟ್ ಟಾರ್ಗೆಟ್ ಸಿಗೋದು twenty four six fifty level. ಇದು ಕೂಡ ನೂರ ಐವತ್ತು ಪಾಯಿಂಟ್ ಟಾರ್ಗೆಟ್ ಇದೆ. ಇಲ್ಲಿ ಸ್ಮಾಲ್ ಎಸ್ ಎಸ್ ಎಲ್ ಇಟ್ಕೊಂಡಷ್ಟು ನಿಮಗೆ ಈಸಿ ಟಾರ್ಗೆಟ್ ಸಿಗುವ ಚಾನ್ಸಸ್ ಹೆವಿ ಇದೆ ಈ ಇನ್ ಕೇಸ್ ಮಾರ್ಕೆಟ್ ಕೆಳಗೆ ಹೊಡೆದ್ರೆ. ಕೆಲವೊಮ್ಮೆ ಮಾರ್ಕೆಟ್ ಈ ರೀತಿ ಎಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಮಾಡಬಹುದು, because market ನಲ್ಲಿ ಇಂಟೆನ್ಸಿಟಿ ಸಿಕ್ಕಾತ್ತಾಗಿದೆ. Huge gap down around twenty four seven hundred ಹತ್ರ ಹತ್ರ ಒಂದು ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ನಮ್ಗೆ ಈಸಿಯೆಸ್ಟ್ ಲೆವೆಲ್ ಏನಪ್ಪಾ ಅಂದ್ರೆ ಒಂದು ಈ ಬೌಂಡ್ರಿ ಹತ್ರ ಏನಾದ್ರು ಸಿಗ್ತಾ ಇದೆಯಾ ಮಾರ್ಕೆಟ್ ಅನ್ನೋದು ನೋಡ್ತೀರಿ, ಇಲ್ಲ ಮಾರ್ಕೆಟ್ ಸಡನ್ಲಿ ರಿಕವರ್ ಮಾಡಿ ಇಲ್ಲಿ ಏನಾದ್ರು ಟೈಮ್ ಪಾಸ್ ಆಗ್ತದೆ ಅಂತ ನೋಡ್ಕೋತೀರಿ. ಎಸ್, ಇಲ್ಲಿ ಏನಾದ್ರು ಸಿಕ್ಕರೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೋಬಹುದು, because gap down ಆಗಿದ್ರಿಂದ ಇದು ಅರ್ಲಿಯರ್ ಸಪೋರ್ಟ್ ಏನಾಗುತ್ತೆ, ರೆಸಿಸ್ಟೆನ್ಸ್ ತರ ವರ್ಕ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ for target about again twenty four six fifty in case market middle ಅಲ್ಲಿ ಓಪನ್ ಆದ್ರೆ. Yes, market twenty four six fifty ಹತ್ರ ಹತ್ರ ಟೈಮ್ ಪಾಸ್ ಆಗ್ತಾ ಇದೆ, ಇದನ್ನು ಕೂಡ ಬ್ರೇಕ್ ಡೌನ್ ಮಾಡ್ತಿದೆ ಅಂದ್ರೆ ನೀವು ಮಾರ್ಕೆಟ್ ಕಂಟಿನ್ಯೂಷನ್ ಆಕ್ಟಿವಿಟಿ ನೋಡ್ತಾ ನೋಡ್ತಾ ನೀವು ಲೋವರ್ ಹೈಗೆ ಟಾರ್ಗೆಟ್ ಮಾಡ್ತೀರಿ, that is twenty four thousand five hundred level next level target. So ಎರಡು ಮೇಜರ್ ಟಾರ್ಗೆಟ್ ಇದೆ ಮಾರ್ಕೆಟ್ ಇನ್ ಕೇಸ್ ಅಂದ್ರೆ ಗ್ಯಾಪ್ ಡೌನ್ ಆದ್ರೆ, that is twenty four six fifty ಕೂಡ ಬ್ರೀಚ್ ಆದ್ರೆ ಅಂತ ಅರ್ಥ ಮಾಡ್ಕೊಂಡಿದ್ರಿ. ಸೊ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಇಲ್ಲಿ ಆದ್ರೂ ಟ್ರೇಡ್ ಆಗ್ತಾ ಇದ್ರೆ just wait and watch. Market ನಲ್ಲಿ ಈ ಝೋನ್ ಇಂದ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಆಗಬಹುದು, ಬಟ್ ಈ ಝೋನ್ ಬಹಳ ಸ್ವಲ್ಪ ಸಸೆಪ್ಟೇಬಲ್ ಇದೆ, because market ಇಲ್ಲಿ ಒಂದ್ಸಲ ಅಲ್ಲ ಎರಡು ಸಲ ಮೂರನೇ ಸಲ ಅಟೆಂಪ್ಟ್ ಕೂಡ ಆಗಿದೆ ಮಾರ್ಕೆಟ್ ಇದನ್ನ ಬ್ರೀಚ್ ಆಗ್ಲಿಕ್ಕೆ ಅಂತ ತಿಳ್ಕೊತೀರಿ. Then only market will go down side here. So Nifty ಒಳಗಡೆ ಒಂದು ಮೇಜರ್ ಲೆವೆಲ್ ಕೂಡ ಮೇಲ್ಗಡೆ ಒಂದು ಡ್ರಾ ಮಾಡೋಣ, that is twenty four thousand nine eighty and bottom ಅಲ್ಲಿ twenty four thousand eight hundred level. ಇದನ್ನು ದಾಟಿದ್ರೆ ಕೆಳಗಡೆ, ಇದನ್ನ ದಾಟಿದ್ರೆ ಮೇಲ್ಗಡೆ, ಅದರ್ವೈಸ್ ಮಿಡಲ್ ಇದ್ರೆ side way. So option chain ಬೇಕಾದ್ರೆ ಪ್ರಕಾರ ಏನು ಗೊತ್ತಾಗುತ್ತಪ್ಪ ಅಂದ್ರೆ twenty four thousand eight hundred carries highest open interest around forty two lakh technical major support. ಇದನ್ನ ಬ್ರೀಚ್ ಆದ್ರೆ easy till twenty four seven hundred level ಅಥವಾ twenty four six fifty level as per the open interest ಕೂಡ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. And much important level and thinking ನೋಡಿದ್ರೆ ಟ್ವೆಂಟಿ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಇವತ್ತು ಓಪನ್ ಇಂಟ್ರೆಸ್ಟ್ ಕೂಡ ಹೈಯೆಸ್ಟ್ ಆಡ್ ಆಗಿದೆ. ಅಂಡ್ ನಿನ್ನೆ ಕೂಡ ನೋಡ್ಕೊಂಡ್ರಿ ಸರ್, ಇವತ್ತು ಕೂಡ ನೋಡ್ಕೊಳ್ಳಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ಗೆ ಇವತ್ತು ಕೂಡ ಮೂವತ್ತು ಲಕ್ಷನೇ ಆಸ್ಪಾಸ್ ಇದೆ. ಇಲ್ಲಿ ಒಂದು ಹನ್ನೆರಡು ಲಕ್ಷ ಜಾಸ್ತಿ ಆಗಿದ್ದದೆ. ಸೊ ಎನಿವೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಆದ್ರೂ ಇಲ್ಲಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಕಾಲ್ ರೈಟಿಂಗ್ ಜಾಸ್ತಿ ಆಗ್ತಾ ಇದ್ರೆ ನಾಳೆ, ಅಂಡ್ ಪುಟ್ ರೈಟರ್ಸ್ ನಲ್ಲಿ ಕಾಲ್ ಪುಟ್ ರೈಟರ್ಸ್ ಕಡಿಮೆ ಆಗ್ತಾ ಇದ್ರೆ ನಾಳೆ, ನೀವು ಥಿಂಕ್ ಮಾಡ್ತೀರಿ market twenty four eight hundred ನ ಸ್ಲಿಪ್ ಆಗಬಹುದು ಅಂತ ಹೇಳಿ. So twenty four nine hundred carries highest open interest at the call side. So ಇದು ಮೇಜರ್ ಬ್ಯಾರಿಯರ್ ತರ ಕೆಲಸ ಮಾಡೋ ಚಾನ್ಸಸ್ ಇದೆ. Market will not go up side easy ಅಂತ ಇದು ನಮ್ಗೆ ಹೇಳ್ ಕೊಡ್ತಾ ಇದೆ. ಸೊ ಮೇಜರ್ ಲೆವೆಲ್ ಅಲ್ಲಿ ಔಟ್ ಆಫ್ the ಮನೆ ಒಳಗೆ ಇನ್ನೊಂದು ಚೆಕ್ ಮಾಡಿದ್ರೆ twenty five thousand carry seventy five lakhs and market ಇದನ್ನ ಕಂಪ್ಲೀಟ್ಲಿ ಹೋಲ್ಡ್ ಮಾಡುವ ಸಾಧ್ಯತೆ ಇದೆ ಅಥವಾ ಇದ್ರ ಕೆಳಗಡೆ ಟ್ರೇಡ್ ಆಗುವ ಸಾಧ್ಯತೆ ಇದೆ. ಒಂದು ಮಾರ್ಕೆಟ್ ಬ್ರೇಕ್ ಡೌನ್ ಆಗಬಹುದು ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಅಂತ ತೋರಿಸಬಹುದು as per the price action pattern because of the pressure here. So ಈ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆದ್ರೆ ಮಾರ್ಕೆಟ್ ಬ್ರೀಚ್ ಆಗೋದಕ್ಕೆ ಜಾಸ್ತಿ ಅವಕಾಶಗಳೇ. ಬಟ್ ವೇರ್ ಆಸ್ ಇನ್ ಕೇಸ್ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ market side ways price action ತೋರಿಸೋ ಚಾನ್ಸಸ್ ಇದೆ. So be careful, you can do a strangle ಅಥವಾ ಸ್ಟ್ರಾಡಲ್ ಈ ಜಾಗದಲ್ಲಿ using the open interest also. ಇದು ಕ್ಲಿಯರ್ ಇದೆ. ಸೊ BANK NIFTY ನೋಡೋಣ, because BANK NIFTY ನಾಳೆ ಎಕ್ಸ್ಪೈರಿ ಇದೆ. Very important to understand, Bank Nifty ನಾಳೆ ಎಕ್ಸ್ಪೈರಿ ಇದೆ ಅಂಡ್ ಮೇಜರ್ ಲೆವೆಲ್ಸ್ ಕೂಡ ಆ ರೀತಿನೇ ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಅಂಡ್ ಡೇ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ಮಾರ್ಕೆಟ್ ಏನ್ ಕಾಣುತ್ತೆ? ಸೊ ಡೇ ಆಂಗಲ್ ಅಲ್ಲಿ ನೋಡಿದ್ರೆ yes, market again in the selling area ನಾವು. ಓಕೆ, ಮಾರ್ಕೆಟ್ ಒಂದ್ಸಲ ರಿಜೆಕ್ಟ್ ಆಗಿತ್ತು, ಅಗೇನ್ ಮತ್ತೆ ಇವತ್ತು ಕೂಡ ರಿಜೆಕ್ಷನ್ ಆಗಿದೆ. ಸೊ ಸೆಲ್ಲರ್ ಅಂತೂ ಕಂಪ್ಲೀಟ್ಲಿ ಕಂಟ್ರೋಲ್ ತಗೋತಾ ಅಂತ ಗೊತ್ತಾಗ್ತದೆ. ಇನ್ನೊಂದು ಆಂಗಲ್ ನೋಡಿದ್ರೆ ಎಸ್ ಸರ್, ಇಲ್ಲೊಂದು ಲೋವರ್ ಹೈ ಕ್ರಿಯೇಟ್ ಆಗ್ತದೆ, ಮತ್ತೆ ಲೋವರ್ ಹೈ ಕ್ರಿಯೇಟ್ ಆಗ್ತದೆ ಅಂತ ಅರ್ಥ ಏನು? Sellers are more intense to sell here. So but buyers ಎಲ್ಲಿದ್ದಾರೆ? ಸೊ ಆ ಪಾಯಿಂಟ್ ಅನ್ನು ಕೂಡ ಅರ್ಥ ಮಾಡ್ಕೋಣ. See, this is a area of selling because market ಇದನ್ನ ದಾಟ್ತಾ ಇಲ್ಲ. ಯಾವ್ದಪ್ಪ ಲೆವೆಲ್ ಅಂದ್ರೆ fifty two thousand level market ಅನ್ನು ದಾಟ್ತಾ ಇಲ್ಲ, ಅಲ್ಲಿ ಸೆಲ್ಲರ್ಸ್ ಸ್ಟ್ರಾಂಗ್ ಇದ್ದಾರೆ. Okay, this is number one point. And Fibonacci ಪ್ರಕಾರ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ this one, Fibonacci ಪ್ರಕಾರ ಮಾರ್ಕೆಟ್ ನಿಮಗೆ twenty four thousand sorry fifty two thousand ಮೇಲ್ಗಡೆ ನಿಂತ್ಕೊಳ್ಳಿಕ್ಕೆ ಕಾರಣ ಆಗ್ತಾ ಇಲ್ಲ ಅಂದ್ರೆ reason sixty one point eight ಅಥವಾ ಫಿಬೋನಸಿ ಲೆವೆಲ್ ಕೂಡ ಒಂದು ಕಾರಣ ಆಗಿರಬಹುದು. Because ನೀವು ಈ ಸ್ವಿಂಗ್ ಈ ಸ್ವಿಂಗ್ ಹಾಕಿದ್ರೆ sixty one point eight level ಅದ್ರ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿಲ್ಲ. Okay, that is one of the other contin contention to check the market not going up side. Okay, ಇನ್ನೊಂದು ಆಂಗಲ್ ಅಲ್ಲಿ ನಾನು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡಿದ್ದೆ ಅಂಡ್ ಮೂವಿಂಗ್ ಎವರೇಜ್ ಕೂಡ ಸ್ವಿಚ್ ಮಾಡ್ತಾ ನೋಡ್ತೀನಿ. ಸೊ ಮೂವಿಂಗ್ ಎವರೇಜ್ ಪ್ರಕಾರ ಕೂಡ ಮಾರ್ಕೆಟ್ ನಲ್ಲಿ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರ ಮೇಜರ್ ರೆಸಿಸ್ಟೆನ್ಸ್ ಕೂಡ ಇದೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಪ್ರಕಾರ. ಓಕೆ, ಆಮೇಲೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಹತ್ರ ಹತ್ರ ಇರೋದು ಫಿಫ್ಟಿ ತೌಸಂಡ್ ಸೆವೆನ್ ಫಿಫ್ಟಿ ಆಸ್ಪಾಸ್ ಇದೆ. ಸೊ ಒನ್ ಅವರ್ ಸ್ವಿಚ್ ಮಾಡಿದ್ರೆ ಈಸಿಲಿ ಗೊತ್ತಾಗೋದೇನಪ್ಪಾ ಅಂದ್ರೆ ಇಲ್ಲೂ ಕೂಡ ಓಕೆ ಮೇಜರ್ ಸಪೋರ್ಟ್ ಪ್ಲೇ ಆಗ್ತಾ ಇರೋದು ಬಾಟಮ್ ಅಲ್ಲಿ fifty one thousand two hundred level. In case ಏನಾದ್ರೂ ಫಿಫ್ಟಿ ಒನ್ ಟೂ ಹಂಡ್ರೆಡ್ ನಾಳೆ ಬ್ರೀಚ್ ಆಗಿದ್ದೆ ನಿಜ ಆದ್ರೆ, ಅಥವಾ ಫ್ಲಾಟ್ ಓಪನ್ ಆಗ್ಲಿ around fifty one thousand three hundred ಹತ್ರ ಹತ್ರ ಓಪನ್ ಆಗ್ಲಿ, ಇಲ್ಲೇ ಟೈಮ್ ಪಾಸ್ ಆಗ್ತಿದ್ದಾನೆ. ನಿಮಗೆ ಬೇಕಾಗಿರೋದು fifty two thousand fifty one two hundred level break down, lower high and confirmation this is double top.
Yes, double top, neck break down, easy trade and target for fifty thousand eight hundred first target. Next target is fifty thousand six hundred ಅಂತ ನೋಡ್ಕೊಳ್ತೀರಿ. This is easiest way in case flat open ಆದ್ರೆ. So in case market opening around fifty one thousand four hundred fifty one five hundred ಇಲ್ಲಿ ಟ್ರೇಡ್ ಆಗ್ತಾ ಇದ್ರೆ, see this one once again market ಏನಾಗಬಹುದು, ಇಲ್ಲಿ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ಸ್ ನ ಕ್ರಿಯೇಟ್ ಮಾಡಬಹುದು ಈ ಬೌಂಡ್ರಿಯಿಂದ. That is around fifty one seven fifty ಅಥವಾ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಮೊದಲೇ ಮೊದಲೇನೆ ಮಾರ್ಕೆಟ್ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. Because selling intensity ಜಾಸ್ತಿ ಆಗ್ತಾ ಇದೆ ಇವನ್ ದೋ ಮಾರ್ಕೆಟ್ ಮೇಲ್ಗಡೆ ಹೋದ್ರು ಕೂಡ. ಓಕೆ, ಈ ಲೆವೆಲ್ ಕೂಡ ಟ್ರೇಡಬಲ್ ಇದೆ fifty one eight hundred selling ಪ್ಯಾಟರ್ನ್ಗೆ. S, ಈ ಲೆವೆಲ್ ಕೂಡ ಇದೆ, ಬಾಯಿಂಗ್ ಅಪರ್ಚುನಿಟಿ ನೋಡಬಹುದು. ಬಟ್ ಇನ್ ಕೇಸ್ ಇಲ್ಲಿ ಏನಾದ್ರೂ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ, ಎಸ್ ಮಾರ್ಕೆಟ್ ಅಲ್ಲಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಲೋವರ್ ಹೈ ಕ್ರಿಯೇಟ್ ಆದ್ರೆ ಮಾತ್ರ ಸೆಲ್ಲಿಂಗ್ ಮಾಡ್ತೀರಿ. ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ಎಸ್ ಇಲ್ಲಿಂದ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ಬೋದಾ? ಎಸ್ ಸರ್, ಬಟ್ ಇಲ್ಲಿ ಪಾಸಿಬಿಲಿಟಿ ಹೆವಿ ಇದೆ because of the pressure of the sellers here. Because ನೋಡ್ಕೊಂಡು ಇಲ್ಲಿ ಒಂದ್ಸಲ ಅಟ್ಯಾಕ್ ಮತ್ತೊಂದ್ಸಲ ಅಟ್ಯಾಕ್ ಮಾಡಿದ್ದಾರೆ, ಎಂ ಪ್ಯಾಟರ್ನ್ ಕನ್ಫರ್ಮ್ ಇರೋದ್ರಿಂದ ಬಾಯಿಂಗ್ ಇದು ಈಸಿ ಇರುವುದಿಲ್ಲ. ಅದರ್ವೈಸ್ ನೀವೇನ್ ಮಾಡ್ಬೋದು, ಇಲ್ಲಿಂದ ಸಿಗ್ತಾ ಇದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ sir market fifty one two hundred ಏನಾದ್ರು ರೀಚ್ ಆಗಿದ್ದೆ ನಿಜ ಆದ್ರೆ fifty one thousand is a round number psychology, market ಆ ಲೆವೆಲ್ಗೆ ಕ್ಲೋಸ್ ಆಗಬಹುದು ಎಕ್ಸ್ಪೈರಿ ಅಂತ ಹೇಳಿ. So fifty one thousand is a round number psychology ಪ್ರಕಾರ ಅರ್ಥ ಮಾಡ್ಕೊಳ್ತೀರಿ. ಇಲ್ಲಿ ಎಲ್ಲ ಮಾರ್ಕೆಟ್ ನಮಗೆ ಓಪನಿಂಗ್ ಅಥವಾ ಟ್ರೇಡ್ ಆಗ್ತಾ ಇದೆ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಹತ್ರ ಹತ್ರ, ಮೋಸ್ಟ್ ಪ್ರಾಬಬಲಿ ಈ ರೇಂಜ್ ಇಂದ ಈ ರೇಂಜ್ ಒಳಗಡೆ ಇರುವ ಸಾಧ್ಯತೆ ಹೆವಿ ಇರುತ್ತೆ. Because round number psychology fifty one five hundred and strangle ಗಳನ್ನು ಮಾಡಿ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ ಅಥವಾ ಸ್ಟ್ರಾಡಲ್ ಕೂಡ ಮಾಡಬಹುದು. That is around fifty one thousand five hundred. Okay, in case situation ಅಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೂ ಕೂಡ ನಮಗೆ ಇರುವ ಇಲ್ಲಿ ಸೆಲ್ಲಿಂಗ್ ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ಈಸಿಲಿ ಬ್ರೇಕ್ ಆಗುವ ಚಾನ್ಸಸ್ ಇಲ್ಲ. In case yes in case fifty two thousand one hundred ಅಥವಾ fifty two thousand one two hundred ಆಸ್ಪಾಸ್ ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡೋದು, then we can say this yeah market ನಮಗೆ fifty two four hundred fifty two six hundred ವರೆಗೂ ಟಾರ್ಗೆಟ್ ಕೊಡ್ತಾನೆ ಅಂತ ಹೇಳಿ. ಬಟ್ this possibility right ನಾವು ಸದ್ಯದ ಮಟ್ಟಿಗೆ ಕಡಿಮೆ ಇದೆ. ಸೊ ಎಸ್ ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆದ್ರೆ ಈಸಿ ಹೋಗುವ ಸಾಧ್ಯತೆ ಇದೆ. ಇದನ್ನ ನೀವು ನಾಳೆ ವಾಚ್ ಮಾಡ್ತೀರಿ, ಸಿಕ್ಕರೆ ಚೆನ್ನಾಗಿರೋ ಪೊಸಿಷನ್ ಸೈಸಿಂಗ್ ಕೂಡ ಮಾಡ್ತೀರಿ. ಇಲ್ಲಿ ಪೊಸಿಷನ್ ಸೈಸಿಂಗ್ ಚೆನ್ನಾಗಿಲ್ಲ, ಇಲ್ಲಿ ಪೊಸಿಷನ್ ಸೈಸಿಂಗ್ ಚೆನ್ನಾಗಿ ಮಾಡಬಹುದು because trend ಜೊತೆ ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. Huge gap up and even huge gap down ಕೂಡ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. Like fifty thousand eight hundred around six hundred point ಅದು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. ಲಾಜಿಕಲಿ ಮಾರ್ಕೆಟ್ ಏನಾಗುತ್ತೆ, first push on the upper side test ಮಾಡ್ತಾನೆ ಈ ಗ್ಯಾಪ್ ನ, ಮತ್ತೆ ವಾಪಸ್ ಕೆಳಗಡೆ ಬರಬಹುದು. Possibility number one or two here. So in case market ಇದನ್ನ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಮಾಡಿದ್ಮೇಲೆ ಇಲ್ಲೇ ಟ್ರೇಡ್ ಆಗ್ಬೋದು. ಈ zone that is around fifty thousand four hundred ಇದೆ. Early level major strong support ಇದೆ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ್ದ ನಿಜ ಆದ್ರೆ ನಿಮಗೆ ಮಾರ್ಕೆಟ್ ನಲ್ಲಿ ಸ್ಮೂತ್ ಆಗಿ ಮೂವ್ಮೆಂಟ್ ಸಿಗ್ಬೋದು. ಫಿಫ್ಟಿ ಒನ್ ತೌಸಂಡ್ ಆಸ್ಪಾಸ್ ಅಲ್ಲಿ ಮಾರ್ಕೆಟ್ ಎಕ್ಸ್ಪೈರಿ ಆಗಿ ಕೂಡ ಆಗಬಹುದು. Huge gap up, gap down and flat level ಕೂಡ ಡಿಸ್ಕಷನ್ ಮಾಡಿದ್ವಿ. And more no trading zone ಅನ್ನ ಇದನ್ನ ನೀವು ಮಾಡ್ಕೊಳ್ತೀರಿ. ಇದ್ರ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಂಡ್ರೆ ಅಥವಾ ಬೌಂಡ್ರಿ ಟ್ರೇಡ್ ಮಾಡಿದ್ರು ಕೂಡ ಕಷ್ಟ ಇದೆ ಇದ್ರ ಒಳಗಡೆ, because option selling ಇದು ಈಸಿ ಇದೆ ಇಲ್ಲಿ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಸಪೋರ್ಟರ್ ಇದಪ್ಪ.
So fifty one five hundred carries twenty two lakhs, fifty one five hundred call ಕೂಡ ಕ್ಯಾರಿ ಮಾಡೋದು ಟ್ವೆಂಟಿ ತ್ರೀ ಲ್ಯಾಕ್ಸ್. ಎರಡು ಕಡೆ ಇಪ್ಪತ್ತೆರಡು ಇಪ್ಪತ್ಮೂರು ಅಂದ್ರೆ ಅರ್ಥ ಅರ್ಥ ತಿಳ್ಕೊಳ್ಳಿ. ಲಾಜಿಕಲಿ ಇಲ್ಲಿ ಸ್ಟ್ರಾಡಲ್ ಜನ ಜಾಸ್ತಿ ಇದ್ದಾರೆ ಅಂಡ್ ಅವರ ವಿಚಾರ ಪ್ರಕಾರ ಮಾರ್ಕೆಟ್ ಅನ್ನ ಇದೇ ಝೋನ್ ಒಳಗಡೆ like fifty one two hundred ಅದ bottom side and fifty one eight hundred ಒಳಗಡೆನೆ ಹೋಲ್ಡ್ ಮಾಡುವ ಸಾಧ್ಯತೆ ಅನ್ನೋದು ಪಾಯಿಂಟ್ ಇದೆ. Because one eighty three two hundred thirteen ಆದ್ರೂ ಕೂಡಿಸಿದ್ರೆ ಅರೌಂಡ್ ಒಂದು ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಬರುತ್ತೆ. ಕೆಳಗಡೆ fifty one thousand one hundred ವರೆಗೂ ಸೇಫ್ ಇದ್ದಾರೆ, ಮೇಲ್ಗಡೆ fifty one thousand nine hundred ವರೆಗೂ ಸೇಫ್ ಇದ್ದಾರೆ ಸ್ಟ್ರಾಡಲ್ ಮಾಡಿರೋ ಜನ. Okay, so in case market ನಲ್ಲಿ ಔಟ್ ಆಫ್ ಲಾಜಿಕಲಿ ಥಿಂಕ್ ಮಾಡಿದ್ರೆ yes fifty one thousand two hundred is major support ಇದೆ. ಅಲ್ಲಿ ಓನ್ಲಿ ನೈನ್ ಲ್ಯಾಕ್ಸ್ ಇದೆ. ಈಸಿಲಿ ಮಾರ್ಕೆಟ್ ನಿಮಗೆ ಫಿಫ್ಟಿ ಒನ್ ತೌಸಂಡ್ ಬರುವ ಸಾಧ್ಯತೆ ಇದೆ ಇನ್ ಕೇಸ್ ಆ ಲೆವೆಲ್ ನ ಮಾರ್ಕೆಟ್ ಬ್ರೀಚ್ ಆದ್ರೆ. ಸೊ ಬಾಟಮ್ ಅಲ್ಲ ಆಯ್ತು. ಸೊ ಅಪ್ಸೈಡ್ ಅಲ್ಲಿ ನೋಡಿದ್ರೆ ಕಂಟಿನ್ಯೂಸ್ಲಿ ಪ್ರತಿಯೊಂದು ಲೆವೆಲ್ ಅಲ್ಲಿ ಹನ್ನೊಂದು ಲಕ್ಷ, ಹನ್ನೆರಡು ಲಕ್ಷ, ಲೈಕ್ ಹದಿನಾಲ್ಕು ಹದಿನಾಲ್ಕು ಲಕ್ಷ ಕಂಟಿನ್ಯೂಸ್ ರೈಟಿಂಗ್ ಆಗೋದ್ರಿಂದ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ ಕಾಲ್ ಅಲ್ಲಿ ಅಂಡ್ ಮಾರ್ಕೆಟ್ ನ ಪುಷ್ ಮಾಡ್ಲಿಕ್ಕೆ ರೆಡಿ ಇದಾರೆ ಅಂತ ಕಾಣಿಸ್ತಾ ಇದೆ as of now in the Bank Nifty. Okay, so ಈ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ನಮ್ಮ ಸ್ಟ್ರಾಂಗಲ್ ಯಾವಾಗ ಮಾಡ್ತೀರಿ, ಸ್ಟ್ರಾಡಲ್ ಯಾವಾಗ ಮಾಡ್ತೀರಿ ಅಂಡ್ ಮೇನ್ ಇಂಪಾರ್ಟೆಂಟ್ಲಿ ಮಾರ್ಕೆಟ್ ನಲ್ಲಿ ಲೆವೆಲ್ ಗಳನ್ನ ಅರ್ಥ ಮಾಡ್ಕೊಳ್ಳಿ. So these are the value area support resistance mark ಮಾಡಿದ್ದು. ಮೋಸ್ಟ್ ಆಫ್ ಟೈಮ್ ಇದನ್ನ ಹೋಲ್ಡ್ ಮಾಡಿದ್ದೇ ಇದೆ. ಮಾರ್ಕೆಟ್ ಬ್ರೀಚ್ ಆದ್ರೆ ಈ ಸ್ಪೀಡ್ ಮೊಮೆಂಟಮ್ ಬರುತ್ತೆ, ಲೈಕ್ ಸೆಲ್ಲರ್ಸ್ ಕಂಪ್ಲೀಟ್ಲಿ ಕಂಟ್ರೋಲ್ ತಗೊಳ್ಳುವ ಸಾಧ್ಯತೆ ಇದೆ. ಇನ್ ಕೇಸ್ ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಸೈಡ್ ವೇ ಆಕ್ಷನ್ಸ್ ಆಗುತ್ತದೆ because selling continuously hold ಮಾಡಿದ್ದಿದೆ. So buyer and seller fight ನಲ್ಲಿ ಮಾರ್ಕೆಟ್ ಏನು ಅಪ್ಪಚ್ ಕೂಡ ಆಗಬಹುದು ಇನ್ ಮಿಡಲ್ ಅಲ್ಲಿ. ಓಕೆ ಫೈನ್, then ನಾವು ಫಿನ್ ನಿಫ್ಟಿ ನೋಡೋಣ. ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ. So once again market prove ಮಾಡಿದಾನೆ, ಈ ರೆಸಿಸ್ಟೆನ್ಸ್ ಲೈನ್ ಮಾರ್ಕೆಟ್ ಬ್ರೀಚ್ ಆಗ್ತಾ ಇಲ್ಲ. ಸೊ ಇದನ್ನ ಮತ್ತೆ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಕೂಡ ನಿನ್ನೆನೆ ಡಿಸ್ಕಷನ್ ಮಾಡ್ದಂಗೆ ವಾಪಸ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಎಸ್ ಫಿನ್ ನಿಫ್ಟಿ ಒಳಗಡೆ ಮೇಜರ್ ಸಪೋರ್ಟ್ ಲೆವೆಲ್ ಆಗ್ತಾ ಇರೋದಪ್ಪ ಅಂದ್ರೆ twenty three thousand two fifty level. So twenty three thousand two fifty level ನ ಮಾರ್ಕೆಟ್ ಬ್ರೀಚ್ ಆಗಿದೆ ನಿಜ ಆದ್ರೆ ಟ್ವೆಂಟಿ ತ್ರೀ ತೌಸಂಡ್ ಲೆವೆಲ್ ಆಗುತ್ತೆ. ಇನ್ ಕೇಸ್ ಮೇಲೆಗಡೆ ಹೋದ್ರೆ ಈಸಿ ಇಲ್ಲ ಅಂತ ಕಾಣುತ್ತೆ because the selling ಅಲ್ಲಿ ಈ ರೀತಿ ಇಂಟೆನ್ಸಿಟಿ ಇರೋದ್ರಿಂದ ಬೈಯಿಂಗ್ ಸೆಲ್ಲಿಂಗ್ ಎರಡು ಫೈಟ್ ನಲ್ಲಿ ಮಾರ್ಕೆಟ್ ಸೈಡ್ ವೇ ಆಗೋ ಚಾನ್ಸಸ್ ಇರುತ್ತೆ. So be careful here. ಇವೊಂದು ಗ್ಯಾಪ್ ಅಪ್ ಆದ್ರೂ ಕೂಡ like twenty three four hundred twenty three thousand four fifty open ಆದ್ರೂ ಕೂಡ ಮಾರ್ಕೆಟ್ ನಲ್ಲಿ ಈಸಿ ಬೈಯಿಂಗ್ ಸೆಟಪ್ ಕ್ರಿಯೇಟ್ ಆಗೋದಿಲ್ಲ. But whereas easy setup for selling ಇದೆ. ಎಸ್, ಇಲ್ಲಿ ಬೈಯಿಂಗ್ ಸೆಟಪ್ ಯಾವಾಗ ಬರುತ್ತೆ ಅಂದ್ರೆ only sir this resistance trend line has to breach here. So ಇದನ್ನ ಬ್ರೀಚ್ ಆಗಿ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ ಅರೌಂಡ್ ಯಾವ್ದು ಲೆವೆಲ್ ಅಪ್ಪ ಅದು ಬರೋದಪ್ಪ twenty three thousand five seventy ಆಸ್ಪಾಸ್ ಬರುತ್ತೆ. ಇದನ್ನ ಬ್ರೀಚ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ ನಾವು twenty three thousand eight hundred level ಅಥವಾ twenty three nine hundred level ಕೂಡ ಟ್ರೈ ಮಾಡ್ಲಿಕ್ಕೆ ರೆಡಿ ಇದೀವಿ. This is the easiest setup. But ಇಲ್ಲಿ ಎಲ್ಲಾದ್ರೂ ಟ್ರೇಡ್ ಆಗ್ತಾ ಇದ್ರೆ ನೀವು ಅವಾಯ್ಡ್ ಮಾಡ್ತೀರಿ. But is in case market ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, opening around twenty three thousand ಹತ್ರ ಹತ್ರ ಓಪನ್ ಆದ್ರೆ ಎಸ್ This is one of the boundary trade ಆಗುತ್ತೆ. ಇಲ್ಲಿಂದ ಬಾಯಿಂಗ್ ಅಪರ್ಚುನಿಟಿ ಹುಡುಕೋಬಹುದು ಸಿಕ್ಕರೆ. ಇಲ್ಲ ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ತೋರಿಸಿ ಇದನ್ನು ಕೂಡ ಬ್ರೀಚ್ ಮಾಡಿದಾನೆ, ಲೋವರ್ ಹೈ ಕ್ರಿಯೇಟ್ ಆಗುವವರೆಗೂ ಕಾಯ್ತೀರಿ. Then next target ಸಿಗೋದೇ twenty two thousand eight hundred level. ಇದನ್ನ ರಿಪೀಟ್ ಮಾಡ್ತಾ ಇದ್ದೀನಿ because market most of time ಇದೇ ಲೆವೆಲ್ಸ್ ಒಳಗಡೆ ಟ್ರೇಡ್ ಆಗ್ತಾ ಇದೆ. ಇನ್ ಕೇಸ್ ಗ್ಯಾಪ್ ಡೌನ್ ಹತ್ರ ಹತ್ರ ಒಂದು sixty seventy points gap down ಆಗಿದೆ, ಮಿಡಲ್ ಅಲ್ಲಿ ಇದೆ ಅಂದ್ರೆ ಒಂದು ಈ ಝೋನ್ ಬರೋವರೆಗೂ ವೇಟ್ ಮಾಡ್ತೀರಿ ಅಥವಾ ಈ ಝೋನಿಗೆ ಬರೋವರೆಗೂ ವೇಟ್ ಮಾಡ್ತೀರಿ ಅಂಡ್ ಟ್ರೇಡ್ ಪೊಸಿಷನ್ಸ್ ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ರೆಡಿ ಇರ್ತೀರಿ. ಸೊ ಎನಿವೇ ಪ್ರೆಷರ್ ಅಂತೂ ಕಾಣಿಸ್ತಾ ಇದೆ ನಿಫ್ಟಿ ಒಳಗಡೆ, ಮತ್ತೆ BANK NIFTY ಒಳಗಡೆ, ಫಿನ್ ನಿಫ್ಟಿ ಒಳಗಡೆ, ಎಲ್ಲಾ ಇಂಡೆಕ್ಸ್ ಅಲ್ಲೂ ಶಿಫ್ಟ್ ಬಹಳಷ್ಟು ಪ್ರೆಷರ್ ಕಾಣ್ತಾ ಇದೆ. ಸೊ ಸೆಕ್ಟರ್ ವೈಸ್ ಒಂದು ಅನಾಲಿಸಿಸ್ ಮಾಡ್ಬಿಡೋಣ quickly here. So P S C bank ನೋಡ್ಕೊಡ್ರಿ, like Nifty P S C sector is about having a pressure from the upper side and closing on the bottom. Okay, ನೋಡ್ಕೊಡ್ರಿ ರಿಲಯನ್ಸ್ ಅಲ್ಲಿ ಕೂಡ ಪ್ರೆಷರ್ ಆಗಿದೆ ಇವತ್ತು ಕಂಪ್ಲೀಟ್ಲಿ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ನೋಡ್ಕೊಡ್ರಿ the round number psychology ಪ್ರಕಾರ ಮೂರ್ ಸಾವಿರವರೆಗೂ ಕೂಡ ಮಾರ್ಕೆಟ್ ಹೋಗ್ಬೋದು. ಇನ್ ಕೇಸ್ ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿರೋ level that is three thousand twenty ನ ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ. So pharma sector has somewhat pressure from the upper side. Metals actually positive ಆಗಿದ್ವು. End of the day market ನಲ್ಲಿ ಏನಾಯ್ತು, ಕಂಪ್ಲೀಟ್ ಸ್ವಲ್ಪ ಸೆಲ್ ಆಫ್ ಬಂತು. End of the day market ನಲ್ಲಿ ಕೂಡ ಇದು ಕೂಡ ಸ್ಟೇಬಲ್ ಆಗಿ ನಿಂತ್ಕೊಂಡಿದೆ. So I T sector has contribute very good in the beginning from the bottom. ಎರಡು ಗಂಟೆಯಿಂದ ಆಸ್ಪಾಸ್ ಕೊಟ್ಟಿದೆ, but end of the day ಸ್ವಲ್ಪ ರಿವರ್ಸಲ್ ಸ್ಟ್ರಕ್ಚರ್ ಕಂಡಿದೆ. So energy sector has contribute more here to the negativity side because around timing ಹನ್ನೆರಡು ಗಂಟೆ ಚಿಲ್ಲರೆಯಿಂದ ಮಾರ್ಕೆಟ್ ಬೀಳ್ತಾನೆ ಇದೆ ಎನರ್ಜಿ ಸೆಕ್ಟರ್ ಒಳಗಡೆ. And F M C G has contribute more to the Nifty to fall here. So auto sector was a very very positive here today, but end of the day ಕೂಡ ನೆಗೆಟಿವ್ ಆಗಿ ಟರ್ನ್ ಆಗಿದೆ. ಸೊ ಈ ಎಲ್ಲಾ ಪಾಯಿಂಟ್ಸ್ ಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋದ್ರೆ, ಪ್ಲಾನ್ಲಿ ಥಿಂಕ್ ಮಾಡಿದ್ರೆ, in case market twenty four eight hundred ಅನ್ನೋದು ರೀಚ್ ಆದ್ರೆ, the gap down open ಆದ್ರೆ, S twenty four six fifty ಅಂತೂ ಬಹಳ ದೂರ ಇಲ್ಲ ಅಂತ ಗೊತ್ತಾಗುತ್ತೆ ಸೆಕ್ಟರ್ ವೈಸ್ ನೀವು ಥಿಂಕ್ ಮಾಡಿದ್ರೆ. ಎನಿವೆ ಎ ಡಿ ಆರ್ ಡೇಟಾ ಕೂಡ ಬರುತ್ತೆ, ಗಿಫ್ಟ್ ನಿಫ್ಟಿ ಡೇಟಾ ಕೂಡ ಬರುತ್ತೆ. ಬಂದ್ಮೇಲೆ ಇದ್ರ ಬಗ್ಗೆ ಡೀಟೇಲ್ ಕೂಡ ನಿಮ್ಗೆ ಪ್ರೀ ಮಾರ್ಕೆಟ್ ರಿಪೋರ್ಟ್ ಅಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಇವತ್ತು ನಾವೇನೇ ಡಿಸ್ಕಷನ್ ಮಾಡಿದೀವಿ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಏನೋ ಚೇಂಜಸ್ ಇದ್ರು ಕೂಡ ನಾನು ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಮಾಡ್ತಿರ್ತೀನಿ. ಅದ್ರ ಸಹಾಯದಿಂದ ನೀವು ಚೆನ್ನಾಗಿರೋ ದುಡ್ಡು ಮಾಡ್ಕೋತಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. Because ಚೆನ್ನಾಗಿರೋ ಪೋಸ್ಟ್ ಕೂಡ ನಿಮಗೆ ಪೋಸ್ಟ್ ಮಾಡಿರ್ತೀನಿ. ಓಕೆ, ಅದನ್ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಓದ್ಕೊಂಡು ದುಡ್ಡು ಮಾಡ್ಕೊಳ್ತೀರಿ, ಹೆಲ್ದಿ ಆಗ್ತೀರಿ, ವೆಲ್ದಿ ಆಗ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ಮೆಸೇಜ್ ಮಾಡ್ತೀರಿ, ಕಾಲ್ ಮಾಡ್ತೀರಿ, ನಮ್ ಕೂಡ ಫೋನ್ ಹಚ್ಚಿ ನೀವು ಮಾತಾಡ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.